Hi guys, I'm Tanu and this is my cousin.
Hi, myself Dishan.
ನಾವಿವತ್ತು ಗಿಟಾರ್ ಕ್ಲಾಸ್ ಹೋಗ್ತಾ ಇದ್ದೀವಿ. Every Sundays we go to guitar class.
ನಾವು ಆಟೋದಲ್ಲಿ ಇದ್ದೀವಿ. It take around 30 minutes. ನಾವು ಅಲ್ಲಿ ಹೋಗಿ ನಿಮಗೆ ಸಿಗ್ತೀವಿ. Bye bye.
Bye bye. Hi guys, so we've reached our guitar class.
Hi.
ಇದು ಬಂದ್ಬಿಟ್ಟು MG road ಹತ್ರ ಆಂಡ್ರೆ ರೋಡ್ ಬರುತ್ತಲ್ಲ, ಅಲ್ಲಿ ಬರೋದು. So we are early actually. ಎಷ್ಟಾಯಿತು ಟೈಮು?
ಈಗ 11:46.
So it's 11:46. ನಾವು ಬಂದಾಗ it was around 11:36 or 11:40. So and our class starts from 12. So we just waiting over here.
Again, it goes into this whole. So it's nice actually.
Hi guys, so we have gotten finish with a guitar class.
Hello.
ನಮ್ಮ ಕ್ಲಾಸ್ ಎಲ್ಲ ಮುಗ್ದು ನಾವು ಇವಾಗ ಲೈಕ್ ಇಲ್ಲಿ ವಾಕ್ ಮಾಡ್ಕೊಂಡು ಬರ್ತಾ ಇದೀವಿ. ನಮಗೆ ಡೆತ್ ಬೈ ಚಾಕ್ಲೇಟ್ ತಿನ್ನೋ ಕ್ರೇವಿಂಗ್ಸ್ ಆಯಿತು. ಸೊ ಇಲ್ಲೆಲ್ಲ ಹತ್ರನೇ ಇದೆ, ಇಲ್ಲಿ ಚರ್ಚ್ ಸ್ಟ್ರೀಟು ಮತ್ತು ಎಲ್ಲ ಕಾರ್ನರ್ ಹೌಸ್ ಎಲ್ಲ ಹತ್ರ ಇದೆ. ಸೊ ನಾವಿವಾಗ ಡೆತ್ ಬೈ ಚಾಕ್ಲೇಟ್ ತಿನ್ನಕ್ಕೆ ಹೋಗ್ತಾ ಇದ್ದೀವಿ.
Yeah, so ಇವಾಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ 1:30 ಆಗಿದೆ. So our class had to get over by 1, but ಅವ್ರು ಸ್ವಲ್ಪ ಎಕ್ಸ್ಟ್ರಾ ಕ್ಲಾಸಸ್ ಎಲ್ಲ ತಗೊಂಡು ಇವಾಗ 1:30ಗೆ ಬಿಟ್ಟರು. ಆ್ಯಂಡ್ ನಾವು we are already half way through it. ಇವಾಗ ಸ್ವಲ್ಪ DBC cravings ಆಗ್ತಿತ್ತು ಅಂತ ಹೇಳ್ಬಿಟ್ಟು ಬರ್ತಾ ಇದೀವಿ. ಇಲ್ಲೇ MG ರೋಡಲ್ಲಿದೆ ಅಂತ. ಸೊ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ. Okay, bye bye.
Bye bye.
One eternity later.
Finally.
Hi guys.
So ನಾವು ಕಾರ್ನರ್ ಹೌಸ್ ಹೋಗಿದ್ವಿ, ತುಂಬಾ ಕ್ರೌಡೆಡ್ ಇತ್ತು. ಸೊ ಅಷ್ಟೊಂದು ವಿಡಿಯೋ ಮಾಡಕ್ ಆಗ್ಲಿಲ್ಲ. ಸೊ ಇವನ್ DBC ತಗೊಂಡಿದ್ದ, ನಾನು ಚಾಕೋಮೋಕ ತಗೊಂಡಿದ್ದೆ. ಇನ್ನೇನ್ ಅದೆಲ್ಲ ಆದ್ಮೇಲೆ ಸೊ ನಾವಿವಾಗ ವಾಪಸ್ ಹೋಗ್ತಾ ಇದೀವಿ. So we thought we'll take metro ಅಂತ, because ಇಲ್ಲಿಂದ ಒಂದೇ ಲೈನ್, ನಾವ್ ಏನ್ ಕೂಡ ಚೇಂಜ್ ಮಾಡೋದಿಲ್ಲ. ಸೊ ಅಷ್ಟೇ for the day, and we done with our day. Guitar class ಆಯ್ತು, ಕ್ರೇವಿಂಗ್ಸ್ ಕೂಡ ಫುಲ್ಫಿಲ್ ಆಯ್ತು, ಎಲ್ಲ ಆಯ್ತು.
Bye bye.
That's it for the day.